ಈ ಮೂರು ರಾಶಿಗೆ ಶನಿಯ ವಿಶೇಷ ಅನುಗ್ರಹ, ಹೋರಾಟದ ನಂತರ ದೊಡ್ಡ ಯಶಸ್ಸು ಪಕ್ಕ. ಕುಂಭ ಶನಿದೇವ್ ಶನಿಯ ಕಠಿಣ ಪರಿಶ್ರಮ ಮತ್ತು ತಾಳ್ಮೆಗೆ ಅನುಗುಣವಾಗಿ ಜೀವನದಲ್ಲಿ ಫಲಿತಾಂಶಗಳನ್ನು ನೀಡುತ್ತಾನೆ. ಈ ಮೂರು ರಾಶಿಗೆ ಶನಿಯು ವಿಶೇಷವಾಗಿ ಆಶೀರ್ವಾದವನ್ನ ಮಾಡುತ್ತಾನೆ ಮತ್ತು ಹೋರಾಟದ ನಂತರ ಉತ್ತಮ ಯಶಸ್ಸನ್ನ ನೀಡುತ್ತಾನೆ. ಜ್ಯೋತಿಷ್ಯದಲ್ಲಿ ಶನಿಗ್ರಹವನ್ನು ಕರ್ಮ ಮತ್ತು ನ್ಯಾಯದ ಸಂಕೇತ, ತಾಳ್ಮೆ, ಕಠಿಣ ಪರಿಶ್ರಮ ಮತ್ತು ಶಿಸ್ತಿನ ಮಹತ್ವವನ್ನು ಕಲಿಸುವ ಗ್ರಹದಂತೆ ದೇವತೆ. ಜಾತಕದಲ್ಲಿ ಶನಿ ಬಲಶಾಲಿಯಾಗಿದ್ದರೆ ಕಠಿಣ ಸಂದರ್ಭಗಳನ್ನು ಎದುರಿಸಿದ ನಂತರ ವ್ಯಕ್ತಿಯು ಸ್ಥಿರವಾದ ಯಶಸ್ಸು ಮತ್ತು ಗೌರವವನ್ನು ಪಡೆಯುತ್ತಾರೆ. ಅವನು ಜೀವನದ ಸವಾಲುಗಳ ಮೂಲಕ ವ್ಯಕ್ತಿಯನ್ನು ಮಾನಸಿಕವಾಗಿ ಸಬಲಗೊಳಿಸುತ್ತಾನೆ ಮತ್ತು ಸರಿಯಾದ ದಿಕ್ಕಿನಲ್ಲಿ ಮುಂದುವರಿಯಲು ಕಲಿಸುತ್ತಾನೆ ಅಂತ ಹೇಳಲಾಗುತ್ತದೆ. ಕಠಿಣ ಪರಿಶ್ರಮವು ಪ್ರತಿಫಲವನ್ನು ನೀಡುತ್ತದೆ ಮತ್ತು ಆರ್ಥಿಕ ಸ್ಥಿರತೆಯನ್ನ ಬಲಗೊಳ್ಳುತ್ತದೆ. ಯಾವ ಮೂರು ರಾಶಿಚಕ್ರಗಳು ಶನಿಯ ವಿಶೇಷ ಆಶೀರ್ವಾದಗಳನ್ನ ಪಡೆಯುತ್ತವೆ ಎಂಬುದನ್ನ ನೋಡಿ. ತುಲಾ ರಾಶಿಯಲ್ಲಿ ಶನಿಯು ಉತ್ತುಂಗದಲ್ಲಿ ಇರುತ್ತಾನೆ. ಅಲ್ಲಿ ಅವನ ಶಕ್ತಿ ಅತ್ಯುನ್ನತವಾಗಿರುತ್ತದೆ. ಈ ರಾಶಿಯಲ್ಲಿ ಜನಿಸಿದ ಜನರು ನ್ಯಾಯಯುತ ಮತ್ತು ಸಮತೋಲನವನ್ನ ಹೊಂದಿರುತ್ತಾರೆ. ಅವರು ಪ್ರತಿಯೊಂದು ಸನ್ನಿವೇಶದಲ್ಲೂ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಶ್ರಮಿಸುತ್ತಾರೆ. ಶನಿಯು ತುಲಾ ರಾಶಿಯವರಿಗೆ ಸಂಪತ್ತು, ಸಂತೋಷ ಮತ್ತು ಸಾಮಾಜಿಕ ಪ್ರತಿಷ್ಠೆಯನ್ನು ದಯಪಾಲಿಸುತ್ತಾನೆ. ಶನಿಯ ಪ್ರಭಾವದಡಿಯಲ್ಲಿ ಈ ವ್ಯಕ್ತಿಗಳು ಸಮಯದ ಮೌಲ್ಯವನ್ನ ಅರ್ಥ ಮಾಡಿಕೊಳ್ಳುತ್ತಾರೆ, ನ್ಯಾಯಯುತವಾಗಿರುತ್ತಾರೆ ಮತ್ತು ತಮ್ಮ ಪ್ರಯತ್ನಗಳನ್ನು ಸರಿಯಾದ ದಿಕ್ಕಿನಲ್ಲಿ ನಿರ್ದೇಶಿಸಲು ಸಾಧ್ಯವಾಗುತ್ತದೆ. ಕುಂಭರಾಶಿಯು ಶನಿಯ ಮೂಲ ತ್ರಿಕೋನ ರಾಶಿಯಾಗಿದ್ದು ಅಲ್ಲಿ ಅದು ಅತ್ಯಂತ ಪ್ರಬಲವಾಗಿದೆ. ಕುಂಭರಾಶಿಯವರು ಬುದ್ಧಿವಂತರು, ಚಿಂತನಶೀಲರು ಮತ್ತು ಸಾಮಾಜಿಕವಾಗಿ ಪ್ರಜ್ಞೆಯುಳ್ಳವರು. ಅವರು ಹೊಸ ಆಲೋಚನೆಗಳು ಮತ್ತು ಬದಲಾವಣೆಯನ್ನು ತ್ವರಿತವಾಗಿ ಸ್ವೀಕರಿಸುತ್ತಾರೆ. ಶನಿಯವರಿಗೆ ತಾಳ್ಮೆ ಮತ್ತು ಸ್ಥಿರತೆಯನ್ನ ಒದಗಿಸುತ್ತದೆ. ಕಾಲಾನಂತರದಲ್ಲಿ ಅವರು ಗೌರವ ಮತ್ತು ಆರ್ಥಿಕ ಬಲವನ್ನ ಪಡೆಯುತ್ತಾರೆ. ಮಕರ ರಾಶಿಯು ಅಧಿಪತಿಯೇ ಶನಿ ಅಂತ ಪರಿಗಣಿಸಲಾಗುತ್ತದೆ. ಈ ರಾಶಿಯಲ್ಲಿ ಜನಿಸಿದ ಜನರು ಜವಾಬ್ದಾರಿಯುತರು, ಶಿಸ್ತುಬದ್ಧರು ಮತ್ತು ತಮ್ಮ ಗುರಿಗಳಿಗೆ ಸಮರ್ಪಿತರು. ಅವರು ಕಷ್ಟಕರ ಸಂದರ್ಭಗಳಿಗೆ ಹೆದರೋದಿಲ್ಲ ಮತ್ತು ಶ್ರಮಿಸುತ್ತಲೇ ಇರುತ್ತಾರೆ. ಮಕರ ರಾಶಿಯವರಿಗೆ ಶನಿಯು ಅವರ ವೃತ್ತಿ ಮತ್ತು ವ್ಯವಹಾರದಲ್ಲಿ ಕ್ರಮೇಣ ಪ್ರಗತಿಯನ್ನ ಆಶೀರ್ವದಿಸುತ್ತಾನೆ. ಅವರ ಯಶಸ್ಸು ಶಾಶ್ವತವಾಗಿರುತ್ತದೆ ಮತ್ತು ಅನುಭವದೊಂದಿಗೆ ಬೆಳೆಯುತ್ತದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.